ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಈಸಿಯೆಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ, ನಿಪ್ಪಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತೆಲ್ಲ ನಾನು ಇವಾಗ ತೋರಿಸ್ತೀನಿ. ಫಸ್ಟು ಒಂದು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ 1-2 ಸ್ಪೂನಷ್ಟು ಮೈದಾ, ರುಚಿಗೆ ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ ಖಾರಕ್ಕೆ. ಇದು ಕಡಲೆ ಬೀಜ ಒಂದು ಸ್ವಲ್ಪ, ಇದೇನು ಹುರಿದಿಟ್ಕೊಂಡಿಲ್ಲ, ಹಾಗೆ ತೊಗೊಂಡಿದ್ದೀನಿ. ಕಡಲೆಪಪ್ಪು ಒಂದು ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆ ಬಂದರೆ ಕರಿಬೇವು ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಕಪ್ಪೆಳ್ಳು ಬೇಕಾದರೂ ತೊಗೋಬೋದು, ನಾನಿಲ್ಲಿ ಏನಿತ್ತೋ ಅದು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ಇದು ನಿಮಗೆ ಟೇಸ್ಟ್ಗೆ ಚೆನ್ನಾಗಿರುತ್ತೆ. ಇದು ಓಂಕಾಳು 1 ಸ್ಪೂನ್ ತೊಗೊಂಡಿದ್ದೀನಿ. ಇನ್ನೊಂದು ಅರ್ಧ ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು 2 ಕಪ್ ತೊಗೊಂಡಿರೋದ್ರಿಂದ ಇದು ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇದು ಬೆಣ್ಣೆ, ಯಾವುದಾದ್ರೂ ಬೆಣ್ಣೆ ತೊಗೊಳ್ಳಿ, ಬೆಣ್ಣೆ ತೊಗೊಂಡಿದ್ದೀನಿ. ಇವಾಗ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಇವಾಗ ನಾನು ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಇವಾಗ ಒಂದು ಮಿಕ್ಸಿ ಜಾರಿಗೆ ಕಡಲೆಪಪ್ಪು ಮತ್ತು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಒಂದು ರೌಂಡ್ ಸುಮ್ಮನೆ ಹಾಗೆ ಮಿಕ್ಸಿ ಮಾಡೋದು ಅಷ್ಟೇ, ಇದು ತರ್ತರಿಯಾಗಿ ರುಬ್ಕೋಬೇಕು. ಪಪ್ಪು ಮತ್ತು ಕಡಲೆ ಬೀಜನ ನೋಡಿ ಈ ಥರ ತರ್ತರಿಯಾಗಿ ನಾನು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ, 2 ಬೌಲ್ಸ್ ಅಕ್ಕಿ ಹಿಟ್ಟು. ಆಮೇಲೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಮೈದಾ ತೊಗೊಂಡಿದ್ದಲ್ಲ, ಮೈದಾ ಹಾಕೋತಾ ಇದ್ದೀನಿ. ಆಮೇಲೆ ಇದು ಕಡಲೆ ಬೀಜ ಮತ್ತು ಕಡಲೆ ಪಪ್ಪು ಮಿಕ್ಸಿ ಮಾಡ್ಕೊಂಡಿದ್ದಲ್ಲ, ಇದು ಹಾಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ತೋರಿಸಿದ್ನಲ್ಲ ಜೀರಿಗೆ, ಓಂಕಾಳು ಮತ್ತು ಎಳ್ಳು, ಕರ್ಬೇವು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಕರ್ಬೇವ್ದು. ನೆಕ್ಸ್ಟು ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಮಿಕ್ಸಿಂಗ್ ಎಲ್ಲ ಆದಮೇಲೆ ನೋಡ್ಕೊಂಡು ಹಾಕೋಬೋದು. ನಾನು ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ. ಆಮೇಲೆ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕು, ಮೈಲ್ಡಾಗಿ ಬೇಕಾ, ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿ ಬೇಕಾ ನೋಡಿಕೊಂಡು ಹಾಕೋಬೋದು. ನಾನು 2 ಬೌಲ್ಸ್ ತೊಗೊಂಡಿರೋದ್ರಿಂದ ಒಂದು ಸ್ವಲ್ಪ ಖಾರ ಜಾಸ್ತಿನೇ ಇರಲಿ ಅಂತ ಹಾಕೋತಾ ಇದ್ದೀನಿ.
ಇವಾಗ ಬೆಣ್ಣೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಬಿಸಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಆಗೋಷ್ಟರಲ್ಲಿ ಇದನ್ನು ಒಂದು ಚೆನ್ನಾಗಿ ಮಿಕ್ಸ್ ಕೊಡೋಣ. ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಯಾರ್ಯಾರು ಟ್ರೈ ಮಾಡಿದ್ರಿ, ಯಾರ್ಯಾರು ಈ ನಿಪ್ಪಟ್ಟನ್ನ ರೆಸಿಪಿನ ಟ್ರೈ ಮಾಡಿದ್ರಿ ಅಂತ. ನಾನು ಒಂದು ರೀಲ್ಸ್ ಸ್ಕ್ರಾಲ್ ಮಾಡಬೇಕಾದ್ರೆ ನೋಡಿದ್ದು, ಈಸಿ ಅನ್ನಿಸ್ತು, ಮಾಡ್ಬೋದು ಅನ್ನಿಸ್ತು ಒಂದ್ಸತಿ ಅಂತ ಟ್ರೈ ಮಾಡಿದೆ. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ. ಬೆಣ್ಣೆ ಒಂದು ಸ್ವಲ್ಪ ಹಂಗೆ ಬಿಸಿಗೇನೆ ಕರಗುತ್ತೆ. ಇವಾಗ ಈ ಥರ ಯಾರಿಗಾದ್ರೂ ರೆಸಿಪಿ ಮಾತ್ರನೇ ಶೇರ್ ಮಾಡಿ ಅಂದರೆ ಇವಾಗ ನನ್ನ ಬ್ಲಾಗ್ಸಲ್ಲಿ ಜೊತೆಗೂ ಶೇರ್ ಮಾಡ್ತೀನಿ. ಇಲ್ಲಾಂದರೆ ಸಪ್ರೇಟಾಗಿ ಈ ಥರ ಮಾಡಿ ಹಾಕಿ ಅಂದರೆ ನಿಮ್ಗೆ ಯಾವ ರೆಸಿಪಿ ಏನಾದರೂ ಇತ್ತು ಅಂತಂದರೆ ಅದನ್ನು ಹೇಳಿ ನಾನು ಟ್ರೈ ಮಾಡಿ ಮಾಡ್ತೀನಿ. ಇವಾಗ ಬೆಣ್ಣೆ ಆಲ್ಮೋಸ್ಟ್ ಕರಗಿದೆ. ಇವಾಗ ಅದನ್ನು ಮಿಕ್ಸ್ ಆಗಿದೆ ಅಲ್ಲ, ಇವಾಗ ಅದ್ರ ಜೊತೆಗೆ ಇವಾಗ ಹಾಕೋತಾ ಇದ್ದೀನಿ. ಇವಾಗ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಲಿ. ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಮೇಲೆ ನಿಮಗೆ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳೋದು. ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಎಣ್ಣೆ ಕಾಯೋವರೆಗೂ ಇದು ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡೋಣ.
ಇಟ್ಟು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೆನೆಯಕ್ಕೆ ಬಿಡೋಣ. ಒಂದು ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸಿಂಗ್ ಈ ಥರ ಮಾಡಿಕೊಂಡು ಈ ಥರ ಒತ್ತಿದ್ರೆ ನಾವು ನೀಟಾಗಿ, ತುಂಬ ತೆಳುವೂ ಆಗಬಾರ್ದು, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ನಾನೊಂದು ಬಟರ್ ಪೇಪರ್ ತೊಗೊಂಡಿದ್ದೆ. ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ಇದನ್ನು ಉಂಡುಂಡೆ ಮಾಡ್ಕೊಂಡಿದ್ದೆ. ನೀವು ಫಸ್ಟೇ ಉಂಡುಂಡೆ ಹಾಕ್ಕೊಂಡಿದ್ರು ಅದೇನೂ ಆಗಲ್ಲ. ಹಿಟ್ಟು ಲಾಸ್ಟ್ವರೆಗೂ ಏನೂ ಗಟ್ಟಿ ಆಗೋದು ಆ ಥರದ್ದೆಲ್ಲ ಏನೂ ಆಗಲ್ಲ. 2 ಬಟರ್ ಪೇಪರ್ ತೊಗೊಳ್ಳಿ, ಕೆಳಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಉಂಡೆ ಮಾಡಿ ಒಂದು ಇಟ್ಕೊಳ್ಳೋದು. ಪ್ರೆಸ್ಸಿಂಗಿಗೆ ಒಂದು ತಟ್ಟೆನೋ ನಿಮ್ಗೆ ಏನಾದರೂ ಆಪ್ಷನ್ ಆ ಥರ ತೊಗೊಂಡು ಇದ್ರ ಮೇಲೆ ಇನ್ನೊಂದು ಬಟರ್ ಪೇಪರ್ ಇಟ್ಬಿಟ್ಟು ಪ್ರೆಸ್ಸಿಂಗ್ ಮಾಡೋದು. ಆವಾಗ ಒಂದೇ ಸತಿ ಪ್ರೆಸ್ ಮಾಡಿದಾಗ ಅದೇನಾಗುತ್ತೆ, ಶೇಪ್ ಕರೆಕ್ಟಾಗಿ ಬರುತ್ತೆ. ಕೈಯಲ್ಲಿ ತಟ್ಟಿದ್ರೆ ಅಂದರೆ ನಾರ್ಮಲಾಗಿ ತಟ್ಟೋರಿದ್ರೆ ಅದನ್ನು ಮಾಡಿ ಇದು ನೀಟಾಗಿ ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ತಟ್ಟೋದಕ್ಕಿಂತ ಇದು ಈಸಿ ಮತ್ತು ನೀಟಾಗಿ ಶೇಪೂ ಅಷ್ಟೇ ಚೆನ್ನಾಗಿ ಬರುತ್ತೆ.
ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೆ. ನಿಮಗೆ ಬಾಳೆ ಎಲೆ ಬೇಕಾದರೆ ಅದನ್ನು ಯೂಸ್ ಮಾಡ್ಬೋದು, ಅದನ್ನು ಚೆನ್ನಾಗಿ ಅನಿಸುತ್ತೆ. ನನಗಿಲ್ಲಿ ಆಪ್ಷನ್ನು ಬಟರ್ ಪೇಪರ್ ಇತ್ತು ಅಂದ್ಬಿಟ್ಟು ನಾನು ಬಟರ್ ಪೇಪರ್ ತೊಗೊಂಡಿದ್ದೆ. ಇವಾಗ ಒಂದು ಚಿಕ್ಕದು ಒಂದು ಪ್ಲೇಟ್ ತೊಗೊಂಡು ಇದ್ರ ಮೇಲೆ ಇವಾಗ ಪ್ರೆಸ್ ಮಾಡಿದ್ರೆ ನೀಟಾಗಿ ಬಂತು. ನಿಮಗೆ ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜು ಮಾಡ್ಕೊಳ್ಳಿ, ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜು ಮಾಡ್ಕೋಬೋದು. ಅಂದರೆ ಸ್ವಲ್ಪ ಪ್ರೆಷರ್ ಇಟ್ಬಿಟ್ಟು ಪ್ರೆಸ್ ಮಾಡಿದಾಗ ನಿಪ್ಪಟ್ಟು ಶೇಪ್ ನೀಟಾಗಿ ಬರುತ್ತೆ. ಬಟರ್ ಪೇಪರಲ್ಲಿ ಮತ್ತು ಎಣ್ಣೆ ಕೆಳಗಡೆ ಸವರಿದಾಗ ಏನಾಗುತ್ತೆ, ಅದು ನೀಟಾಗಿ ನಾವು ತಕ್ಕೊಂಡು ಹಾಗೆ ಚೆನ್ನಾಗಿ ಒಂದು ಸ್ವಲ್ಪ ಬಿಸಿ ಎಣ್ಣೆ ಕಾದಿರುತ್ತಲ್ಲ ಅದಕ್ಕೆ ಹಾಕ್ಕೊಳ್ಳೋದು. ಇಲ್ಲಿ ನಾನು ಸೋಡಾ ಆಗಿರ್ಬೋದು ಮತ್ತು ಬಿಸಿ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿರೋದು ಅದೆಲ್ಲ ಏನೂ ಮಾಡಿಲ್ಲ. ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಚೆನ್ನಾಗಿ ಬಂದಿತ್ತು. ಬಿಸಿ ಎಣ್ಣೆ ಕಾದ್ಮೇಲೆ ಒಂದೊಂದೇ ಈ ಥರ ಬಿಡಿ. ನಾನು ಇವಾಗ ಫಸ್ಟು ಒಂದು ತೋರಿಸ್ತಾ ಇದ್ದೀನಿ. ನಿಮಗೆ ಆಪ್ಷನ್ನು ಅಂದರೆ ಚೆನ್ನಾಗಿ ಇವಾಗ ಉಪ್ಪು ಖಾರ ಹಿಡ್ದಿದೆ ಏನು ಟೇಸ್ಟೆಲ್ಲ ನೋಡೋದಕ್ಕೆ ಫಸ್ಟ್ ಇದು ಒಂದು ಹಾಕ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ಬಂದಿತ್ತು. ಒಳಗಡೆ ಎಲ್ಲ ಬೇಯಬೇಕಲ್ವಾ, ಹಾಗಾಗಿ ಸ್ವಲ್ಪ ತೆಳುವಿಗೆ ತಟ್ಕೊಳ್ಳಿ, ಜಾಸ್ತಿ ಮಂದನೂ ಬೇಡ. ಚೆನ್ನಾಗಿ ಬಂದಿತ್ತು. ಯಾರಾದರೂ ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, thank you for watching.